ಹಾಗೂ ನಾಡಿನ ಸಮಸ್ತ ಬಸವಪರ ಸಂಘಟನೆಗಳ ವತಿಯಿಂದ ಇದೇ ತಿಂಗಳ ಸೆಪ್ಟೆಂಬರ್ 22ರಂದು ಕರ್ನಾಟಕ ರಾಜ್ಯದಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಜಾತಿವಾರು ಸಮೀಕ್ಷೆಯನ್ನ ಸರ್ಕಾರ ನಡೆಸ್ತಾ ಇದೆ. ಹೀಗಾಗಿ ಇದರ ಒಂದು ಪಟ್ಟಿಯಲ್ಲಿ, ಕಾಲಂನಲ್ಲಿ ಲಿಂಗಾಯತ ಸಮುದಾಯದವರು ಏನನ್ನು ಬರೆಸಬೇಕು ಎನ್ನುವಂತಹ ಮಾಹಿತಿಯನ್ನು ನೀಡಲು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಜಾಗತಿಕ ಲಿಂಗಾಯತ ಮಹಾಸಭಾ ಬೆಂಗಳೂರಿನ ಮಾರ್ಗದರ್ಶನದಂತೆ ಎಲ್ಲ ಜಿಲ್ಲೆಗಳಲ್ಲಿ ಈ ಒಂದು ಪತ್ರಿಕಾಗೋಷ್ಠಿ ನಡೆಸಲಾಗ್ತಾ ಇದೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವ ಸರ್ವ ಪೂಜ್ಯರ ಹಾಗೂ ಸಂಘಟನೆಗಳ ಎಲ್ಲ ಸದಸ್ಯರ ಹಾಗೂ ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ಆಹ್ವಾನಕ್ಕೆ ಆಗಮಿಸಿರುವ ಎಲ್ಲ ಪತ್ರಿಕಾ ವೃಂದದವರಲ್ಲಿ, ಮಾಧ್ಯಮದವರಲ್ಲಿ ಮತ್ತೊಮ್ಮೆ ನನ್ನ ಶರಣು ಶರಣಾರ್ಥಿಗಳು. ಈ ಒಂದು ಪತ್ರಿಕೆಯ ಮೂಲಕ ನಾವು ಸ್ಪಷ್ಟವಾಗಿ ಹೇಳಲಿಕ್ಕೆ ನಮ್ಮ ಸಮಾಜ ಬಾಂಧವರಿಗೆ, ಪ್ರತಿಯೊಬ್ಬ ಲಿಂಗಾಯತನಿಗೆ ನಾವು ಒಂದು ಮನವರಿಕೆಯನ್ನ, ಒಂದು ಮನವಿಯನ್ನ ಮಾಡಲಿಕ್ಕೆ ಬಂದಿದ್ದೇವೆ. ಬರುವಂತಹ 22ರಿಂದ ಪ್ರಾರಂಭವಾಗುವಂತಹ ಈ ಸಮೀಕ್ಷೆಯಲ್ಲಿ ಪ್ರತಿಯೊಬ್ಬರು ಧರ್ಮದ ಕಾಲಂನಲ್ಲಿ ಒಟ್ಟು ಅದರಲ್ಲಿ ಲಿಂಗಾಯತ ಧರ್ಮದ ಹೆಸರಿಲ್ಲ ಧರ್ಮದ ಕಾಲಂನಲ್ಲಿ, ಆದರೆ ಇತರೆ ಎನ್ನುವಂತಹ ಒಂದು ಕಾಲಂ ಇದೆ. ಆ ಇತರೆ ಎನ್ನುವಂತಹ ಕಾಲಂನಲ್ಲಿ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಎಂದು ನಮೂದಿಸಬೇಕು. ಹಾಗೂ ಜಾತಿಯಲ್ಲಿ ಒಳಪಂಗಡಗಳಾಗಿರುವಂತಹ ಲಿಂಗಾಯತ ಬಣಜಿಗ ಆಗಿರ್ಬೋದು, ಲಿಂಗಾಯತ ಪಂಚಮಸಾಲಿ ಆಗಿರ್ಬೋದು, ಲಿಂಗಾಯತ ಮಡಿವಾಳರಾಗಿರ್ಬೋದು, ಈ ರೀತಿ ಒಟ್ಟು 97 ಒಳಪಂಗಡಗಳ ಏನು ಲಿಂಗಾಯತ ಧರ್ಮ ಹೊಂದಿದೆ. ಆ ಎಲ್ಲ ಒಳಪಂಗಡದವರು ಜಾತಿಯ ಒಂದು ಕಾಲಂನಲ್ಲಿ ಮೊದಲು ಲಿಂಗಾಯತ ಎಂದು ಬರೆದು ತಮ್ಮ ಒಳಪಂಗಡದ ಹೆಸರನ್ನು ಬರೀಬೇಕು. ಇದು ಸ್ಪಷ್ಟವಾಗಿ ನಾವು ಇಲ್ಲಿ ಲಿಂಗಾಯತರಿಗೆ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ನಾವು ಹೇಳಬಯಸ್ತೇವೆ. ಕೆಲವರು ಇತ್ತೀಚಿನ ದಿನಗಳಲ್ಲಿ ಈ ಒಂದು ಸಮೀಕ್ಷೆ ಪ್ರಾರಂಭ ಆಗಲಿದೆ ಎನ್ನುವಂತಹ ಆದೇಶ ಹೊರಬಿದ್ದಾಗಿನಿಂದ ಅನೇಕ ಗೊಂದಲಗಳನ್ನು ಸೃಷ್ಟಿಸ್ತಾ ಇದ್ದಾರೆ. ವೀರಶೈವ ಲಿಂಗಾಯತ ಎಂದು ಬರೆಸಬೇಕಂತ ಕೆಲವರು ಹೇಳ್ತಾ ಇದ್ದಾರೆ. ವಿಶೇಷವಾಗಿ ಅಖಿಲ ಭಾರತ ವೀರಶೈವ ಮಹಾಸಭಾ ಇದನ್ನ ಪತ್ರಿಕಾಗೋಷ್ಠಿ ನಡೆಸಿ ಹೇಳಿದೆ. ಆದರೆ ವೀರಶೈವ ಲಿಂಗಾಯತ ಎನ್ನುವಂತಹ ಆ ಪದ ಅದು ಅವೈಜ್ಞಾನಿಕವಾದದ್ದು.
ಅದು ಇಡೀ ವಚನ ಸಾಹಿತ್ಯದಲ್ಲಿ ವೀರಶೈವ ಲಿಂಗಾಯತ ಎನ್ನುವಂತಹ ಒಂದು ಪದ ಎಲ್ಲಿಯೂ ಉಲ್ಲೇಖಕ್ಕೆ ಬರದು, ಇತಿಹಾಸದಲ್ಲಿ ಎಲ್ಲಿಯೂ ಅದು ಸಿಗುವುದಿಲ್ಲ. ಅದು ಒಂದು ಸೃಷ್ಟಿಸಲಾಗಿರುವಂತಹ ಒಂದು ಪದ. ವೀರಶೈವ ಆದರೂ ಹೇಳಬಹುದು ಅಥವಾ ಲಿಂಗಾಯತ ಆದರೂ ಹೇಳಬಹುದು. ಎರಡನ್ನೂ ಸೇರಿಸಿ ಹೇಳುವಂತಹದ್ದು ಇದೆಯಲ್ಲ, ಇದು ಅನ್ಸೈಂಟಿಫಿಕ್ ಇದೆ. ವೀರಶೈವ ಲಿಂಗಾಯತ ಧರ್ಮದ 97 ಪಂಗಡಗಳ ಪೈಕಿ ಅದು ಕೂಡ ಒಂದು. ಆದರೆ ಅದು ಧರ್ಮದ ಹೆಸರು, ಅದು ಆಗಲಿಕ್ಕೆ ಸಾಧ್ಯವಿಲ್ಲ. ನಾವು ಯಾವಾಗ ನಮ್ಮ ಒಂದು ದೇಶದ ಹೆಸರು ಹೇಳಬೇಕಾದಾಗ ನಾವು ಭಾರತ ಅಂತ ಹೇಳ್ತೇವೆ, ಭಾರತ ಕರ್ನಾಟಕ ಅಂತ ಹೇಳೋದಿಲ್ಲ, ಅದು ತಪ್ಪಾಗ್ತದೆ. ಭಾರತ ದೇಶ, ರಾಜ್ಯ ಕರ್ನಾಟಕ, ನಮ್ಮ ಜಿಲ್ಲೆ ಬೀದರ್, ಈ ರೀತಿ ಹೇಳಬೇಕಾಗ್ತದೆ. ಹಾಗೇನೆ ಧರ್ಮ ಅಂತ ಹೇಳುವಾಗ ಲಿಂಗಾಯತ ಅಂತ ಬರೆಸಬೇಕು. ನೀವು ಒಳಪಂಗಡಗಳ ಜಾತಿಗಾದ ವೀರಶೈವ ಬರೆಸ್ರಿ, ಮತ್ತೆ ಇನ್ನೊಂದು ಬರೆಸ್ರಿ, ಒಳಪಂಗಡಗಳ ಪೈಕಿ ಎಷ್ಟಿವೆ ಅದನ್ನು ಬರೆಸ್ರಿ. ಆದರೆ ಲಿಂಗಾಯತ ಜೊತೆಗೆ ವೀರಶೈವ ಎಂದು ಜೋಡಿಸಿ ಅದನ್ನು ಧರ್ಮ ಎಂದು ಮಾಡುವುದು ಅದು ಅವೈಜ್ಞಾನಿಕ ಮತ್ತು ಅದನ್ನು ಜಾಗತಿಕ ಲಿಂಗಾಯತ ಮಹಾಸಭಾ ಒಪ್ಪುವುದಿಲ್ಲ. ಹೀಗಾಗಿ ಎಲ್ಲಾ ಲಿಂಗಾಯತರು ಅದನ್ನ ಕೇವಲ ಲಿಂಗಾಯತ ಎಂದು ಬರೆಸಬೇಕಂತ ನಾವು ಇಲ್ಲಿ ಹೇಳ್ತೇವೆ. 2002ರಿಂದ ಮುಂಚೆ ಎಲ್ಲ ಜನರ ಶಾಲಾ ದಾಖಲಾತಿಗಳನ್ನು ನೋಡಿದಾಗ ಅಲ್ಲಿ ಕೇವಲ ಲಿಂಗಾಯತ ಎಂದು ಸಿಗ್ತದೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತಹ ಎಸ್ ನಿಜಲಿಂಗಪ್ಪ ಅವರಿರ್ಬಹುದು, ನಮ್ಮ ಸಮಾಜದ ಹಿರಿಯರಾದಂಥ ಬಿ.ಡಿ. ಜತ್ತಿ ಅವರಿರ್ಬಹುದು, ಭೀಮಣ್ಣ ಖಂಡ್ರೆ ಅವರಿರ್ಬಹುದು, ಶಾಮನೂರು ಶಿವಶಂಕರಪ್ಪನವರಿರ್ಬಹುದು, ಯಾರಿದ್ರೂ ಕೂಡ ಅವರೆಲ್ಲರ ಶಾಲಾ ದಾಖಲಾತಿಗಳು 2002ರಿಂದ ಮುಂಚೆ ತಾವು ನೋಡಿದಾಗ ಅದರಲ್ಲಿ ಲಿಂಗಾಯತ ಅನ್ನೋದು ಮಾತ್ರ ಇದೆ. ಅದು 2002ರಲ್ಲಿ ಯಾವಾಗ ಸರ್ಕಾರ ಎಸ್.ಎಂ. ಕೃಷ್ಣ ಅವರ ಸರ್ಕಾರದಲ್ಲಿ ಈ ಒಂದು ಕಂಪ್ಯೂಟರೈಸ್ಡ್ ಆಯಿತು ದಾಖಲಾತಿಗಳನ್ನು ಕೊಡುವುದು, ಆ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಎನ್ನುವುದನ್ನು ಅದರಲ್ಲಿ ಉದ್ದೇಶಪೂರ್ವಕವಾಗಿ ತೋರಿಸಿ ಅದನ್ನು ಸೃಷ್ಟಿಸಲಾಗಿದೆ. ಹೀಗಾಗಿ ಇದರ ಬಗ್ಗೆ ಈಗಾಗಲೇ ಜಾಗತಿಕ ಲಿಂಗಾಯತ ಮಹಾಸಭಾ ಕೋರ್ಟ್ನಲ್ಲಿ ಮೊಕದ್ದಮೆಯನ್ನು ಹೂಡಿದೆ. ಅದರ ಒಂದು ತೀರ್ಪನ್ನು ಕೂಡ ನಾವು ಮುಂದಿನ ದಿನಮಾನಗಳಲ್ಲಿ ನಮಗೆ ಸಿಗ್ತದೆ. ಹೀಗಾಗಿ ಎಲ್ಲರೂ ಲಿಂಗಾಯತ ಅಂತೆ ಬರೆಸಬೇಕು. ಆಮೇಲೆ 1871ರ ಜನಗಣತಿಯಲ್ಲಿ, ಬ್ರಿಟಿಷರ ಕಾಲದಲ್ಲಿ ಮಾಡಿರುವಂತಹ ಜನಗಣತಿಯಲ್ಲಿ ಲಿಂಗಾಯತ ಒಂದು ಸ್ವತಂತ್ರ ಧರ್ಮವಾಗಿತ್ತು. ಅದರಲ್ಲಿ ಒಳಪಂಗಡಗಳಿದ್ದು ಅದೆಲ್ಲವೂ ತಮಗೆ ಡಾಕ್ಯುಮೆಂಟೇಶನ್ ಸಿಗುತ್ತದೆ. ತಾವು ಬೇಕಾದರೆ ತಮಗೆ ನಾವು ಕೊಡಬಹುದು. ನಾವು 1871ರ ಜನಗಣತಿಯ ಒಂದು ತಾವು ದಾಖಲಾತಿಯನ್ನು ತೆಗೆದಾಗ ಲಿಂಗಾಯತ ಅದರಲ್ಲಿ ಸ್ವತಂತ್ರ ಧರ್ಮವಾಗಿದೆ.
ಯಾವ ರೀತಿ ಇನ್ನೊಂದು, ಕೆಲವರು ಹಿಂದೂಗಳೆಂದು ಬರೆಸಲಿ ಅಂತ ಹೇಳ್ತಾ ಇದ್ದಾರೆ. ನಾವೆಲ್ಲರೂ ಹಿಂದೂ, ನಮಗೆ ಅಭಿಮಾನ ಇದೆ. ಆದರೆ ಯಾವ ರೀತಿ ಜೈನರು ಹಿಂದೂಗಳು, ಯಾವ ರೀತಿ ಸಿಖ್ಖರು ಹಿಂದೂಗಳು, ಯಾವ ರೀತಿ ಬೌದ್ಧರು ಹಿಂದೂಗಳು, ಲಿಂಗಾಯತರು ಕೂಡ ಹಿಂದೂಗಳು. ಆದರೆ ಒಂದು ಧರ್ಮದ ಧಾರ್ಮಿಕವಾಗಿ ಅಲ್ಲ, ಭೌಗೋಳಿಕವಾಗಿ, ಅದು ಭೌಗೋಳಿಕವಾಗಿ ನಾವು ಮತ್ತು ಜೀವನ ಪದ್ಧತಿಯಿಂದ ನಾವು ಹಿಂದೂಗಳು. ನಾವು ಹಿಂದೂಗಳೆಂಬ ಅಭಿಮಾನ ನಮಗಿದೆ. ಆದರೆ ಧಾರ್ಮಿಕವಾಗಿ ನಾವು ಲಿಂಗಾಯತರು. ಯಾವ ರೀತಿ ಜೈನರು ಹಿಂದೂಗಳು, ಆದರೆ ಅವರು ಧರ್ಮದ ಕಾಲಂನಲ್ಲಿ ಜೈನ್ ಅಂತ ಬರೀತಾರೆ. ಯಾವ ರೀತಿ ಸಿಖ್ಖರು ಹಿಂದೂಗಳು, ಆದರೆ ಧರ್ಮದ ಕಾಲಂನಲ್ಲಿ ಸಿಖ್ ಅಂತ ಬರೀತಾರೆ. ಯಾವ ರೀತಿ ಬೌದ್ಧರು ಹಿಂದೂಗಳು, ಆದರೆ ಧರ್ಮದ ಕಾಲಂನಲ್ಲಿ ಅವರು ಬೌದ್ಧ ಎಂದು ಬರೀತಾರೆ. ಅದೇ ರೀತಿ ಲಿಂಗಾಯತರು ಕೂಡ ಭೌಗೋಳಿಕವಾಗಿ, ಪ್ರಾದೇಶಿಕವಾಗಿ, ಜೀವನ ಪದ್ಧತಿಯಿಂದ ಹಿಂದೂಗಳಾದರೂ ಧಾರ್ಮಿಕವಾಗಿ ಅವರು ಸ್ವತಂತ್ರ ಧರ್ಮ, ಪ್ರತ್ಯೇಕ ಧರ್ಮವನ್ನು ಹೊಂದಿದ್ದಾರೆ. ಹೀಗಾಗಿ ಅವರು ಧರ್ಮದ ಕಾಲಂನಲ್ಲಿ ಲಿಂಗಾಯತ ಎಂದು ಬರೀಬೇಕು. ನಮ್ಗೆ ಇನ್ನೂ ಮಾನ್ಯತೆ ಸಿಕ್ಕಿಲ್ಲ. ನಮ್ಮ ಹೋರಾಟ ನಡೀತಾ ಇದೆ. ನಮಗೆ ಸಿಕ್ಕ, ಬೌದ್ಧ, ಜೈನರಿಗೆ ಸಿಕ್ಕಂಗೆ ಸಾಂವಿಧಾನಿಕವಾದ ಮಾನ್ಯತೆಗಾಗಿ ನಾವು ಹೋರಾಡ್ತಾ ಇದ್ದೇವೆ. ಆ ಹೋರಾಟ ಸಿಕ್ಕಿದ ಮೇಲೆ ನಮ್ಮದು ಕೂಡ ಈ ಎಲ್ಲ ಧರ್ಮಗಳಂತೆ ಈ ಪಟ್ಟಿಯಲ್ಲಿ ಸ್ಪಷ್ಟವಾಗಿ ಲಿಂಗಾಯತ ಎಂದು ಬರ್ತದೆ. ಆದರೆ ಅಲ್ಲಿಯವರೆಗೆ ಸರ್ಕಾರ ನಮಗೆ ಇತರೆ ಎನ್ನುವಂತಹ ಒಂದು ಅವಕಾಶವನ್ನು ಕೊಟ್ಟಿದೆ. ಇತರೆ ಕಾಲಂನಲ್ಲಿ ಎಲ್ಲರೂ ಲಿಂಗಾಯತ ಎಂದು ಬರೆಸಬೇಕು. ಯಾರು ಯಾವುದೇ ಗೊಂದಲಕ್ಕೆ ಕಿವಿಗೊಡಬಾರದು. ನಾವು ಹೀಗೆ ಬರೆಸದೇ ಹೋದರೆ ನಮ್ಮ ಅಸ್ತಿತ್ವ ಕರ್ನಾಟಕದಲ್ಲಿ ಇರುವುದಿಲ್ಲ. ನಾವು ಈಗಾಗಲೇ ನಮ್ಮ ಸಂಖ್ಯೆ ಬಹಳಷ್ಟಿದ್ರೂ ಕೂಡ ಈ ರೀತಿಯ ಗೊಂದಲಗಳ ಕಾರಣ ನಾವು ಸಂಖ್ಯೆಯಲ್ಲಿ ತೀರಾ ಕಮ್ಮಿ ಆಗ್ತಾ ಇದ್ದೇವೆ. ಹೀಗಾಗಿ ಜಾಗತಿಕ ಲಿಂಗಾಯತ ಮಹಾಸಭಾ ಲಿಂಗಾಯತ ಸಮುದಾಯದವರಲ್ಲಿ ಬಹಳ ಒಂದು ಮನವಿಯನ್ನು ಮಾಡ್ತಾ ಇದೆ. ತಾವೆಲ್ಲರೂ ಯಾವುದೇ ಗೊಂದಲಕ್ಕೆ ಒಳಗಾಗದೆ ಸ್ಪಷ್ಟವಾಗಿ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಎಂದು ಬರೆಸಲಿ, ಜಾತಿಯ ಕಾಲಂನಲ್ಲಿ ಲಿಂಗಾಯತ ಒಳಪಂಗಡದ ಹೆಸರನ್ನು ಬರೆಯಬೇಕೆಂದು ನಾನು ಇಲ್ಲಿ ಹೇಳುತ್ತೇನೆ. ಧನ್ಯವಾದ.